ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ವಿಶ್ವ ಚಿತ್ರರಂಗದಲ್ಲಿ ಈ ಚಲನಚಿತ್ರ ಎನ್ನುವ ಒಂದು ತಂತ್ರಜ್ಞಾನ ಆವಿಷ್ಕಾರವಾದ ದಿನದಿಂದ ಬೇರೆ ಬೇರೆ ವಿಧದ ಚಲನಚಿತ್ರಗಳು ಪ್ರೇಕ್ಷಕರನ್ನು ರಂಜಿಸ್ತಾನೆ ಬಂದಿದ್ದಾವೆ. ಅವುಗಳ ಪೈಕಿ ನಿರ್ಮಾಪಕರ ಕೈ ಹಿಡಿಯುವಂಥ ಒಂದು ಯಶಸ್ವಿ ಸೂತ್ರ ಅಂದರೆ ಭಯಾನಕ ಚಿತ್ರಗಳು, ಅಂದರೆ ಹಾರರ್ ಸಿನಿಮಾಗಳು. ನೋಡಿ, ಚಲನಚಿತ್ರ ತಂತ್ರಜ್ಞಾನ ನಮಗೆ ಅಲ್ಲಿಂದ ಎರವಲು ಬಂದರೂ ಸಹ ನಾವು ಇಲ್ಲಿ ನಮ್ಮದೇ ಆದಂಥ ಪೌರಾಣಿಕ, ಜಾನಪದ, ಐತಿಹಾಸಿಕ ಕಥಾವಸ್ತುಗಳನ್ನೇ ಹೆಚ್ಚಾಗಿ ಸಿನಿಮಾದಲ್ಲಿ ಅಳವಡಿಸ್ತಾ ಇದ್ವು. ಮುಂದೆ ಕಾಲಾಂತರದಲ್ಲಿ ಸಾಮಾಜಿಕ ಚಿತ್ರಗಳು ಬರೋದಕ್ಕೆ ಆರಂಭ ಆಯಿತು. ಅದಾದ ಮೇಲೆ ಅಲ್ಲಿನ ಎಲ್ಲ ಜಾನರ್ನ ಸಿನಿಮಾಗಳು, ಅಂದರೆ ಎಲ್ಲ ವಿಧದ ಸಿನಿಮಾಗಳು ಸಹ ನಮ್ಮಲ್ಲಿಯೂ ಬರೋದಕ್ಕೆ ಆರಂಭ ಆಯಿತು. ಹಾಲಿವುಡ್ನಲ್ಲಿ ಭಯಾನಕ ಚಿತ್ರಗಳು ಅಂದರೆ ಹಾರರ್ ಚಿತ್ರಗಳ ಪರಂಪರೆಯಲ್ಲಿ ಎದ್ದು ಕಾಣುವಂಥ ಒಂದು ಸರಣಿ ಡ್ರಾಕುಲಾ ಸರಣಿ. ಈ ಡ್ರಾಕುಲಾ ಯಾರು, ಆತನ ಲಕ್ಷಣಗಳೇನು, ಆತ ಹುಟ್ಟಿದ್ದು ಹೇಗೆ, ಆತನಿಗಿರುವ ವಿಶೇಷವಾದ ಶಕ್ತಿಗಳೇನು, ಪಾತ್ರವನ್ನು ಇಟ್ಕೊಂಡು ಎಂಥೆಂಥ ಸಿನಿಮಾಗಳು ಬಂದಿದ್ದಾವೆ, ಈ ಎಲ್ಲ ರೋಚಕ ವಿಚಾರಗಳನ್ನು ಇವತ್ತಿನ ಈ ಸಂಚಿಕೆಯಲ್ಲಿ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಕೌಂಟ್ ಡ್ರಾಕುಲಾ, ಇದು ಈತನ ಪೂರ್ತಿ ಹೆಸರು. ಇದೊಂದು ಕಾಲ್ಪನಿಕ ಪಾತ್ರ. ಸಾವಿರದ ಎಂಟುನೂರ ತೊಂಬತ್ತೇಳರಲ್ಲಿ ಐರಿಷ್ ಲೇಖಕ ಬ್ರಾಮ್ ಸ್ಟೋಕರ್ ಒಂದು ಕಾದಂಬರಿಯನ್ನು ಬರೀತಾನೆ, ಅದು ಡ್ರಾಕುಲಾ. ಈ ಡ್ರಾಕುಲಾ ಒಬ್ಬ ರಕ್ತ ಪಿಪಾಸು, ಅಂದರೆ ಆತನಿಗೆ ಅತಿ ಮಾನುಷ ಶಕ್ತಿ ಇದೆ, ಜೊತೆಗೆ ಅಮರತ್ವ ಕೂಡ ಇದೆ. ಈ ಎರಡನ್ನು ವೃದ್ಧಿಸಿಕೊಳ್ಳುವ ಸಲುವಾಗಿ ಆತ ಮನುಷ್ಯರ ರಕ್ತವನ್ನು ಹೀರುವ ರಕ್ತ ಪಿಪಾಸು ಆಗಿರ್ತಾನೆ. ಅಂದರೆ ವಿಶ್ವದ ಎಲ್ಲೆಡೆ ಮಾನವನ ಹುಟ್ಟು ಮರಣ ಇದು ಎಲ್ಲ ಕಡೆಯೂ ಇರುವಂಥದ್ದು. ಆದರೆ ಒಂದಿಷ್ಟು ಬಯಕೆಗಳನ್ನು ಇಟ್ಕೊಂಡು ಅಕಾಲಿಕ ಮರಣಕ್ಕೆ ತುತ್ತಾದವರು ಅತೃಪ್ತ ಆತ್ಮಗಳಾಗ್ತಾರೆ, ಭೂತಗಳಾಗ್ತಾರೆ, ದೆವ್ವಗಳಾಗ್ತಾರೆ, ಪಿಶಾಚಿಗಳಾಗ್ತಾರೆ ಅನ್ನೋದು ವಿಶ್ವದಾದ್ಯಂತ ಎಲ್ಲ ಸಂಸ್ಕೃತಿಗಳಲ್ಲೂ ಇರುವಂಥ ಒಂದು ನಂಬಿಕೆ. ಅಂಥ ಒಂದು ನಂಬಿಕೆಯ ತಳಹದಿಯ ಮೇಲೆ ಸೃಷ್ಟಿಯಾಗಿರುವಂಥ ಒಂದು ಪಾತ್ರ ಡ್ರಾಕುಲಾ. ಆದರೆ ಒಂದು ಕಾಲ್ಪನಿಕ ಪಾತ್ರವನ್ನು ಸೃಷ್ಟಿಸುವ ಮುನ್ನ ಕೂಡ ಅದಕ್ಕೂ ಒಂದಿಷ್ಟು ಹಿನ್ನೆಲೆ ಇರುತ್ತೆ. ಅಂದರೆ ನಿಜ ಜೀವನದಲ್ಲೂ ಸಹ ಅಂಥ ಪಾತ್ರಗಳನ್ನು ನೋಡಿರ್ತಾರೆ. ಹದಿನೈದನೇ ಶತಮಾನದಲ್ಲಿ ರುಮೇನಿಯಾದಲ್ಲಿದ್ದ ವ್ಲಾಡ್ the ಇಂಪೇಲರ್ ಎಂಬುವ ಒಬ್ಬ ರಾಜಕುವರ ಇಂಥದ್ದೇ ಒಂದು ಪ್ರವೃತ್ತಿಯನ್ನು ಹೊಂದಿದ್ದ ಅನ್ನುವ ಉಲ್ಲೇಖ ಕೂಡ ಇದೆ. ಸಾವಿರದ ಎಂಟುನೂರ ಹತ್ತೊಂಬತ್ತರಲ್ಲಿ ಜಾನ್ ಪೊಲಿಡೋರಿ ಅವರು the vampire ಎನ್ನುವ ಒಂದು ಸಣ್ಣ ಕಥೆಯನ್ನು ಬರೀತಾರೆ. ಅದರಲ್ಲಿ ಕೂಡ ಈ ಡ್ರ್ಯಾಕುಲಾ ರೀತಿಯ ರಕ್ತ ಪಿಪಾಸುವಿನ ಉಲ್ಲೇಖ ಇದೆ. ಅದರ ಆಧಾರದ ಮೇಲೆ ಸಾವಿರದ ಎಂಟುನೂರ ತೊಂಬತ್ತೇಳರಲ್ಲಿ ಬ್ರಾಮ್ ಸ್ಟೋಕರ್ ಅವರು ಬರೆದ ಕಾದಂಬರಿ ಡ್ರ್ಯಾಕುಲಾ. ಇಂಥದ್ದೊಂದು ಪಾತ್ರವನ್ನು ಕೇಂದ್ರವಾಗಿ ಇಟ್ಕೊಂಡು ವೀಕ್ಷಕರಿಗೆ ಒಂದು ರೋಚಕತೆಯನ್ನು ತಲುಪಿಸುವಲ್ಲಿ ಡ್ರ್ಯಾಕುಲಾ ಸರಣಿಯ ಚಿತ್ರಗಳು ಯಶಸ್ವಿಯಾಗಿವೆ. ಸಾವಿರದ ಒಂಬೈನೂರ ಐವತ್ತೆಂಟರಿಂದ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರವರೆಗೆ ಹದಿನಾರು ವರ್ಷಗಳ ಕಾಲ ಹ್ಯಾಮರ್ ಫಿಲ್ಮ್ಸ್ ಎನ್ನುವ ಒಂದು ಪ್ರಖ್ಯಾತ ಸಂಸ್ಥೆ ಒಂಬತ್ತು ಇಂಥ ಸರಣಿ ಚಿತ್ರಗಳನ್ನು ತೆರೆಗೆ ತಂದಿದೆ. ಆ ಚಿತ್ರಗಳೆಲ್ಲ ಯಶಸ್ಸು ಕಂಡಿವೆ. ಅವುಗಳ ಪೈಕಿ ಹೆಚ್ಚಿನ ಚಿತ್ರಗಳಲ್ಲಿ ಈ ಡ್ರ್ಯಾಕುಲಾ ಪಾತ್ರವನ್ನು ಮಾಡಿದವರು ಕ್ರಿಸ್ಟೋಫರ್ ಲೀ ಎನ್ನುವ ಒಬ್ಬ ಬ್ರಿಟಿಷ್ ಕಲಾವಿದರು. ಆ ಕಲಾವಿದರ ಬಗ್ಗೆ ಹಾಗೂ ಈ ಹ್ಯಾಮರ್ ಫಿಲ್ಮ್ಸ್ ತೆರೆಗೆ ತಂದಂಥ ಡ್ರ್ಯಾಕುಲಾ ಸರಣಿಯ ಬಗ್ಗೆ ಮುಖ್ಯವಾಗಿ ಇಲ್ಲಿ ನಾವು ಫೋಕಸ್ ಮಾಡ್ತಾ ನಿಮಗೆ ಡ್ರ್ಯಾಕುಲಾ ಇತಿಹಾಸವನ್ನು ಅನಾವರಣ ಮಾಡ್ತಾ ಇದ್ದೀವಿ. ಕ್ರಿಸ್ಟೋಫರ್ ಲೀ ಆರೂವರೆ ಅಡಿ ಎತ್ತರದ ನಿಲುವಿನ ಒಬ್ಬ ಆಕರ್ಷಕ ಕಲಾವಿದರು. ಅವರು ಸಾವಿರದ ಒಂಬೈನೂರ ಐವತ್ತೆಂಟರಿಂದ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರವರೆಗೆ ಈ ಹ್ಯಾಮರ್ ಫಿಲಮ್ಸ್ನ ಒಂಬತ್ತು ಚಿತ್ರಗಳಲ್ಲಿ ಡ್ರ್ಯಾಕುಲಾ ಪಾತ್ರವನ್ನು ನಿರ್ವಹಣೆ ಮಾಡ್ತಾರೆ. ಹಾಗಂತ ಅವರೇ ಮೊದಲಿಗೆ ಡ್ರ್ಯಾಕುಲಾ ಪಾತ್ರ ಮಾಡಿದ್ದು ಅಂತ ಅಲ್ಲ. ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಮೊದಲ ಬಾರಿಗೆ ಈ ಪಾತ್ರ ಬೆಳ್ಳಿ ತೆರೆಯ ಮೇಲೆ ಬರುತ್ತೆ. ಡ್ರ್ಯಾಕುಲಾ ಎನ್ನುವ ಹೆಸರಿನ ಸಿನಿಮಾ ಬರುತ್ತೆ. ಅದರಲ್ಲಿ ಬೇಲಾ ಲುಗೋಸಿಯವರು ಡ್ರ್ಯಾಕುಲಾ ಪಾತ್ರವನ್ನು ಮಾಡಿರ್ತಾರೆ. ಅದಾದ ಮೇಲೆ ಇವತ್ತಿನ ತನಕ ಹತ್ತಾರು ಮಂದಿ ಡ್ರ್ಯಾಕುಲಾ ಪಾತ್ರಗಳನ್ನು ನಿರ್ವಹಣೆ ಮಾಡಿದ್ದಾರೆ. ಆದರೆ ಹೆಚ್ಚು ಚಿತ್ರಗಳಲ್ಲಿ ಆ ಪಾತ್ರವನ್ನು ನಿರ್ವಹಣೆ ಮಾಡಿರೋದು ಕ್ರಿಸ್ಟೋಫರ್ ಲೀ ಅವರು. ಅವರಿಗೆ ಆ ಪಾತ್ರ ಹೊಂದಿಕೆಯಾದಷ್ಟು ಬಹುಶಃ ಬೇರೆ ಯಾವ ಕಲಾವಿದರಿಗೂ ಹೊಂದಿಕೆ ಆಗಲಿಲ್ಲ ಅನ್ನೋದೇ ಆ ಚಿತ್ರಗಳು ಯಶಸ್ವಿಯಾಗೋದಕ್ಕೆ ಕಾರಣ. ಕ್ರಿಸ್ಟೋಫರ್ ಲೀ ಅವರು ಹುಟ್ಟಿದ್ದು ಮೇ ಇಪ್ಪತ್ತೇಳು ಸಾವಿರದ ಒಂಬೈನೂರ ಇಪ್ಪತ್ತೆರಡನೇ ಇಸ್ವಿ. ಎರಡು ಸಾವಿರದ ಹದಿನೈದನೇ ಇಸ್ವಿ ಜೂನ್ ಏಳನೇ ತಾರೀಕು ಅವರು ತಮ್ಮ ಇಹಲೋಕ ವ್ಯಾಪಾರವನ್ನು ಮುಗಿಸಿ ಹೋದರು. ಇವತ್ತಿನ ತಲೆಮಾರಿನವರಿಗೂ ಸಹ ಕ್ರಿಸ್ಟೋಫರ್ ಲೀ ಅವರು ಚಿರಪರಿಚಿತರು. ಯಾಕೆಂದರೆ ಇವತ್ತಿನ ಯುವ ಜನತೆ ನೋಡಿ ಮೆಚ್ಚಿಕೊಂಡು ಯಶಸ್ವಿಗೊಳಿಸಿದಂಥ ಒಂದು ಚಿತ್ರ ಸರಣಿ ಲಾರ್ಡ್ ಆಫ್ the rings ಹಾಗೂ the habit, ಮೂರು ಮೂರು ಚಿತ್ರಗಳು ಈ ಸರಣಿಯಲ್ಲಿ ಬಂದಿವೆ. ಇದಲ್ಲದೆ ಅವರು ಸ್ಟಾರ್ ವಾರ್ಸ್ ಸರಣಿಯಲ್ಲಿ ಕೂಡ ಅನೇಕ ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಜೊತೆಗೆ ರೋಜರ್ ಮೂರ್ ಅವರು ಜೇಮ್ಸ್ ಬಾಂಡ್ ಆಗಿ ಅಭಿನಯಿಸಿದಂಥ ಒಂದು ಚಿತ್ರ the man with the golden gun, ಆ ಚಿತ್ರದಲ್ಲಿ ಒಬ್ಬ ಖಳನ ಪಾತ್ರವನ್ನು ಕೂಡ ನಿರ್ವಹಣೆ ಮಾಡಿದ್ದಾರೆ. ನೋಡಿ, ಕೌಂಟ್ ಡ್ರಾಕುಲಾ ನೋಡೋದಕ್ಕೆ ಒಬ್ಬ ಸುಶಿಕ್ಷಿತ ಆಕರ್ಷಕ ನಿಲುವಿನ ಒಬ್ಬ ಸಾಮಾನ್ಯ ಮನುಷ್ಯನ ಹಾಗೆಯೇ ಇರ್ತಾನೆ, ಸಮಾಜದಲ್ಲಿ ಓಡಾಡ್ಕೊಂಡಿರ್ತಾನೆ. ಆದರೆ ಯಾವಾಗ ಆತನಲ್ಲಿ ಆ ಒಂದು ಪಾಶವಿ ಪ್ರವೃತ್ತಿ ವೃದ್ಧಿಯಾಗುತ್ತೋ, ಜೊತೆಗೆ ಆತ ತನ್ನ ಅತಿಮಾನುಷ ಶಕ್ತಿಯನ್ನು ಹಾಗೂ ಅಮರತ್ವವನ್ನು ನಿರಂತರವಾಗಿ ಕಾಪಾಡಿಕೊಳ್ಳುವ ಸಲುವಾಗಿ ರಕ್ತವನ್ನು ಬಯಸ್ತಾನೋ, ಆಗ ಆತನಲ್ಲಿ ಒಂದಿಷ್ಟು ಬದಲಾವಣೆಗಳಾಗುತ್ತೆ. ಎಂಥ ಬದಲಾವಣೆಗಳು ಅಂದರೆ, ಆತನ ಕಣ್ಣುಗಳು ರಕ್ತವರ್ಣಕ್ಕೆ ತಿರುಗುತ್ತೆ, ಎರಡು ಪ್ರಾಣಿಗಳಿಗೆ ಇರುವಂಥ ಕೋರೆ ಹಲ್ಲುಗಳು ಉದ್ಭವವಾಗುತ್ತೆ. ಸಾಮಾನ್ಯವಾಗಿ ಆತ ಹರೆಯದ ಹುಡುಗಿಯರನ್ನು ಆಕರ್ಷಿಸಿ ತನ್ನ ಕಡೆಗೆ ಸೆಳೆದುಕೊಳ್ತಾನೆ. ಅವರನ್ನು ಪ್ರೀತಿಸುವಂತೆ ಅವರನ್ನು ಆಲಂಗಿಸಿಕೊಂಡು ಅವರ ಕುತ್ತಿಗೆಯಲ್ಲಿ ತನ್ನ ಹಲ್ಲುಗಳನ್ನು ಊರಿ ಅವರ ರಕ್ತವನ್ನು ಹೀರ್ತಾನೆ. ಆ ರಕ್ತವೇ ಅವನಿಗೆ ಒಂದು ರೀತಿಯಲ್ಲಿ ಆಹಾರ, ಜೊತೆಗೆ ಪೋಷಕಾಂಶ. ತನ್ನ ಪಾಶವಿ ಪ್ರವೃತ್ತಿಯನ್ನು ಮುಂದುವರಿಸೋದಕ್ಕೆ, ಅತಿಮಾನುಷ ಶಕ್ತಿಯನ್ನು ವೃದ್ಧಿಸಿಕೊಳ್ಳೋದಕ್ಕೆ ಹಾಗೂ ತನ್ನ ಅಮರತ್ವವನ್ನು ಕಾಪಾಡಿಕೊಳ್ಳೋದಕ್ಕೆ ಅದೇ ಅವನಿಗೆ ಆಧಾರ. ಅಂದರೆ ಡ್ರಾಕುಲಾ ಚಿತ್ರಗಳ ನಾಯಕ ಡ್ರಾಕುಲಾನೇ ಆದರೂ ಕೂಡ ಆತನದು ನಾಯಕನ ಪಾತ್ರವಲ್ಲ, ಒಂದು ರೀತಿಯಲ್ಲಿ ಖಳನ ಪಾತ್ರ. ಆ ಖಳನನ್ನು ಮಟ್ಟ ಹಾಕೋದಕ್ಕೆ, ಹಿಡಿದು ಬಗ್ಗು ಬಡಿಯೋದಕ್ಕೆ, ಆಗಾಗ ಆತನಿಗೆ ಬುದ್ಧಿ ಕಲಿಸೋದಕ್ಕೆ ಮತ್ತೊಬ್ಬ ವ್ಯಕ್ತಿ ಇರ್ತಾನೆ. ಆತ ಡಾಕ್ಟರ್ ವ್ಯಾನ್ ಹೆಲ್ಸಿಂಗ್. ಆ ಪಾತ್ರವನ್ನು ಹೆಚ್ಚು ಚಿತ್ರಗಳಲ್ಲಿ ಕ್ರಿಸ್ಟೋಫರ್ ಲೀ ಅವರ ಜೊತೆಗೆ ಅಭಿನಯಿಸಿರುವವರು ಮತ್ತೊಬ್ಬ ಬ್ರಿಟಿಷ್ ಕಲಾವಿದರಾದಂಥ ಪೀಟರ್ ಕುಶಿಂಗ್ ಅವರು. ನೋಡಿ, ಡ್ರಾಕುಲಾನಿಗೆ ಒಂದಿಷ್ಟು ಲಕ್ಷಣಗಳಿವೆ. ಆತನಿಗೆ ಹಗಲಿನಲ್ಲಿ ಶಕ್ತಿ ಇರೋದಿಲ್ಲ, ಜೊತೆಗೆ ಸೂರ್ಯಕಿರಣವನ್ನು ಕಂಡ್ರೆ ಆತನಿಗೆ ಆಗೋದಿಲ್ಲ. ಆಮೇಲೆ ಆತನ ಆಗಮನವನ್ನು ನಿರ್ಬಂಧಿಸಬೇಕು ಅಂದರೆ ಆ ಪ್ರದೇಶದಲ್ಲಿ ಬೆಳ್ಳುಳ್ಳಿಯನ್ನು ಇಡ್ತಾಯಿದ್ರು. ಅಂದರೆ ಬೆಳ್ಳುಳ್ಳಿಯ ವಾಸನೆ ಅದನ್ನು ನೋಡಿದರೆ ಆತನಿಗೆ ಆಗೋದಿಲ್ಲ. ಇನ್ನು ಆತನೇನಾದರೂ ನಿಮ್ಮೆದುರಿಗೆ ಪ್ರತ್ಯಕ್ಷನಾದರೆ ಅವನಿಗೆ ಒಂದು ಕ್ರಿಸ್ತನ ಶಿಲುಬೆಯನ್ನು ತೋರಿಸಿಬಿಟ್ರೆ ಅಥವಾ ಈ ರೀತಿ ಯಾವುದೇ ಒಂದು ವಸ್ತುವನ್ನು ಕ್ರಾಸ್ನ ರೀತಿಯಲ್ಲಿ ತೋರಿಸ್ಬಿಟ್ರೆ ಆತ ಭಯಭೀತನಾಗಿ ಓಡಿ ಹೋಗ್ತಾನೆ. ಅಂದರೆ ಆತನನ್ನು ಹಿಮ್ಮೆಟ್ಟಿಸುವ ಸಲುವಾಗಿ ಈ ಎಲ್ಲ ತಂತ್ರಗಳನ್ನು ಉಪಯೋಗಿಸ್ತಾರೆ. ನಾನು ಆಗಲೇ ಹೇಳಿದ ಹಾಗೆ ಸಾಮಾನ್ಯವಾಗಿ ಈ ಡ್ರಾಕುಲಾ ಹುಡುಕಿ ಹೋಗೋದೇ ಹರೆಯದ ಹುಡುಗಿಯರನ್ನು, ಏಕಾಂಗಿಯಾಗಿರುವಂಥ ಹರೆಯದ ಹುಡುಗಿಯರನ್ನು ಹುಡುಕಿಕೊಂಡು ಹೋಗ್ತಾನೆ. ನೋಡಿ, ರಾತ್ರಿಯ ಹೊತ್ತಿನಲ್ಲಿಯೇ ಈತನ ಪ್ರಯಾಣ ಹೆಚ್ಚಾಗಿ ನಡೆಯೋದು. ಅದಕ್ಕಾಗಿ ಈತ ಬಾವಲಿಯ ವೇಷವನ್ನು ಧರಿಸಬಲ್ಲ, ಬಾವಲಿಯಾಗಿಯೇ ಹುಡುಗಿಯರು ಏಕಾಂತದಲ್ಲಿರುವಂಥ ಕೋಣೆಗೆ ಹಾರಿ ಹೋಗಬಲ್ಲ, ಅಲ್ಲಿ ಹೋದ ಮೇಲೆ ತನ್ನ ರೂಪವನ್ನು ಬದಲಿಸಿಕೊಳ್ಳಬಲ್ಲ. ಅದಾದ ಮೇಲೆ ಆ ಹುಡುಗಿಯರನ್ನು ತನ್ನ ಸಂಮೋಹನ ವ್ಯಕ್ತಿತ್ವದಿಂದಾಗಿ ತನ್ನ ಕಡೆಗೆ ಸೆಳೆದು ತನ್ನ ಕಾರ್ಯವನ್ನು ಸಾಧಿಸಿಕೊಂಡು ಹೋಗ್ತಾನೆ. ಅದರ ಮಧ್ಯದಲ್ಲಿ ಆ ಯುವತಿಯ ಮನೆಯವರೇನಾದರೂ ಬಂದು ಅಡಚಣೆಯನ್ನು ಒಡ್ಡಿದರೆ ಅಲ್ಲಿಂದ ಮತ್ತೆ ಬಾವಲಿ ರೂಪದಲ್ಲಿಯೇ ಹಾರಿ ಹೋಗ್ತಾನೆ. ಇಂಥ ವಿಶೇಷ ಶಕ್ತಿ ಆತನಿಗಿದೆ. ಜೊತೆಗೆ ಆತ ಮನುಷ್ಯ ರೂಪದಲ್ಲಿ ಕಾಣಿಸಿಕೊಳ್ಳುವಾಗ ಕೂಡ ಆತನ ಉಡುಗೆ ತೊಡುಗೆ ಒಂದು ರೀತಿಯಲ್ಲಿ ಬಾವಲಿಯ ರೆಕ್ಕೆಗಳನ್ನು ಹೋಲುವ ರೀತಿಯಲ್ಲಿಯೇ ಇರುತ್ತೆ. ಈತನ ಶಕ್ತಿ ಉಡುಗಿ ಆಗಾಗ ಈತ ನಿಶ್ಚೇಷ್ಟಿತನಾಗಿ ಬಿದ್ದು ಹೋಗ್ತಾನೆ. ಆದರೆ ಎಲ್ಲಿಂದಲಾದರೂ ಈತನಿಗೆ ರಕ್ತ ಮೈ ಮೇಲೆ ಬಿದ್ದರೆ ಸಾಕು, ಮತ್ತೆ ರಕ್ತ ಬೀಜಾಸುರನ ಹಾಗೆ ಎದ್ದು ನಿಲ್ತಾನೆ, ತನ್ನ ಶಕ್ತಿಯನ್ನು ವೃದ್ಧಿಸಿಕೊಳ್ತಾನೆ, ಮತ್ತಷ್ಟು ಜನರಿಗೆ ಹಿಂಸೆಯನ್ನು ಕೊಡ್ತಾ ಮುಂದುವರಿತಾನೆ. ಇಂಥದ್ದೇ ಒಂದು ಕಥಾನಕ ಡ್ರಾಕುಲಾ ಸರಣಿ. ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಹ್ಯಾಮರ್ ಫಿಲ್ಮ್ಸ್ನವರು ಈ ಪಾತ್ರಗಳನ್ನು ಇಟ್ಕೊಂಡು ಹಾರರ್ ಆಫ್ ಡ್ರಾಕುಲಾ ಎನ್ನುವ ಒಂದು ಚಿತ್ರವನ್ನು ತೆರೆಗೆ ತರ್ತಾರೆ. ಅದು ಸಾಕಷ್ಟು ಯಶಸ್ವಿಯಾಗಿದ್ದರಿಂದಾಗಿ ಮುಂದೆ ಅದೇ ತಾರಾಗಣವನ್ನು ಹೆಚ್ಚಾಗಿ ಇಟ್ಕೊಂಡು ಅನೇಕ ಚಿತ್ರಗಳನ್ನು ತೆರೆಗೆ ತರ್ತಾರೆ. ಸಾವಿರದ ಒಂಬೈನೂರ ಅರವತ್ತರಲ್ಲಿ the bride of Dracula ಎನ್ನುವ ಎರಡನೆಯ ಈ ಸರಣಿಯ ಎರಡನೆಯ ಚಿತ್ರ ತೆರೆಗೆ ಬರುತ್ತೆ. ಅದಾದ ಮೇಲೆ ಕೆಲವು ವರ್ಷಗಳ ಕಾಲ ಆ ಚಿತ್ರಗಳು ಬಂದಿಲ್ಲ. ಆದರೆ ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ The prince of darkness ಎನ್ನುವ ಚಿತ್ರದೊಂದಿಗೆ ಮತ್ತೆ ಸರಣಿ ಮುಂದುವರಿಯುತ್ತೆ. ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ Dracula has risen from the grave ಎನ್ನುವ ಚಿತ್ರ ತೆರೆಗೆ ಬರುತ್ತೆ. ನಾನು ಬೆಂಗಳೂರಿಗೆ ಬಂದಿದ್ದು ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ. ಕೆಂಪೇಗೌಡ ರಸ್ತೆಯಲ್ಲಿರುವ ಅದೇ ಹೆಸರಿನ ಚಿತ್ರಮಂದಿರ ಕೆಂಪೇಗೌಡ ಚಿತ್ರಮಂದಿರದಲ್ಲಿ ಆಗ ಬೆಳಗಿನ ಪ್ರದರ್ಶನಗಳನ್ನು ಇಂಗ್ಲೀಷ್ ಚಿತ್ರಗಳನ್ನು ಹಾಕ್ತಾಯಿದ್ರು. ಅಲ್ಲಿ ಈ the Dracula has risen from the grave ಚಿತ್ರವನ್ನು ನೋಡಿ ರೋಮಾಂಚಿತನಾಗಿ ಆ ಚಿತ್ರಗಳ ಇತಿಹಾಸವನ್ನು ತಿಳಿದುಕೊಂಡು ಮುಂದೆ ಕೂಡ ಹಿಂದೆ ಬಿಡುಗಡೆಯಾಗಿದ್ದಂಥ ಅನೇಕ ಚಿತ್ರಗಳು ಮರುಪ್ರದರ್ಶನಕ್ಕೆ ಬಂದಾಗ ಆ ಸರಣಿಯ ಎಲ್ಲ ಚಿತ್ರಗಳನ್ನು ನೋಡುವಂಥ ಒಂದು ಅವಕಾಶ ನಮ್ಮ ಒಂದು ತಲೆಮಾರಿನವರಿಗೆ ಒದಗಿ ಬಂದಿತ್ತು. ಇವತ್ತಿನವರಿಗೆ ಆ ಸಿನಿಮಾಗಳನ್ನು ಇಂಟರ್ನೆಟ್ನಲ್ಲೇ ನೋಡಬಹುದು. ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಇದೇ ಸರಣಿಯಲ್ಲಿ Taste the Blood of Dracula ಎನ್ನುವ ಚಿತ್ರ ತೆರೆಗೆ ಬರುತ್ತೆ. ಅದೇ ವರ್ಷ ಸ್ಕಾರ್ ಆಫ್ ಡ್ರಾಕುಲಾ ಎನ್ನುವ ಮತ್ತೊಂದು ಚಿತ್ರ ಕೂಡ ತೆರೆಗೆ ಬರುತ್ತೆ. ಇನ್ನು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಚಿತ್ರದ ಹೆಸರೇ ಹೇಳುವಂತೆ Dracula A D nineteen seventy two ಎನ್ನುವ ಒಂದು ಚಿತ್ರ ಕೂಡ ತೆರೆಗೆ ಬರುತ್ತೆ. ಇದಾದ ಮೇಲೆ ಬಂದಿದ್ದು ಸರಣಿಯ ಎಂಟನೇ ಚಿತ್ರ the Satanic Rites of Dracula. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ the Legends of Seven Golden Vampires ಎನ್ನುವ ಚಿತ್ರದೊಂದಿಗೆ ಈ ಒಂದು ಸರಣಿ ಕೊನೆಯಾಗುತ್ತೆ. ಇದಾದ ನಂತರ ಕೂಡ ಎಷ್ಟೋ ಜನ ಬೇರೆ ನಿರ್ಮಾಪಕರು, ನಿರ್ದೇಶಕರು, ಬೇರೆ ಚಿತ್ರಸಂಸ್ಥೆಗಳು ಡ್ರಾಕುಲಾ ಚಿತ್ರವನ್ನು ಒಂದು ಎರಡು ಚಿತ್ರಗಳನ್ನು ತೆರೆಗೆ ತಂದಿರುವಂಥ ಉದಾಹರಣೆಗಳಿದೆ. ಆದರೆ ಹ್ಯಾಮರ್ ಫಿಲ್ಮ್ಸ್ನವರು ನಿರಂತರವಾಗಿ ಹದಿನಾರು ವರ್ಷಗಳ ಕಾಲ ಇಂಥ ಒಂಬತ್ತು ಚಿತ್ರಗಳನ್ನು ತೆರೆಗೆ ತರುವ ಮೂಲಕ ಅವತ್ತಿನ ಪ್ರೇಕ್ಷಕರನ್ನು ರಂಜಿಸಿದ್ದಾರೆ. ನೋಡಿ, ಈ ಹಿಂದೆ ನಾವು ಜೇಮ್ಸ್ ಬಾಂಡ್ ಚಿತ್ರಗಳ ಸರಣಿಯನ್ನು ಕುರಿತಂತೆ ಒಂದು ಸಂಚಿಕೆಯನ್ನು ಪ್ರಸಾರ ಮಾಡಿದ್ವಿ. ಅದನ್ನು ನೀವು ತುಂಬು ಮನಸ್ಸಿನಿಂದ ಪ್ರೋತ್ಸಾಹಿಸಿದಿರಿ. ಜೊತೆಗೆ ಹಾಲಿವುಡ್ನ ಇಂತಹ ಸರಣಿಗಳ ಬಗ್ಗೆ, ಬೇರೆ ಬೇರೆ ಚಿತ್ರಗಳ ಬಗ್ಗೆ ನಮಗೆ ಮಾಹಿತಿಯನ್ನು ಕೊಡಿ ಅಂತ ಕೇಳಿದಿರಿ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಈ ಡ್ರ್ಯಾಕುಲಾ ಚಿತ್ರಗಳ ಸರಣಿಯ ಬಗ್ಗೆ ನಿಮಗೆ ನಾನು ಸಂಚಿಕೆಯನ್ನು ಮುಂದೆ ಇಡ್ತಾ ಇದ್ದೀನಿ. ಹೇಗೆ ಬಾಂಡ್ ಚಿತ್ರಗಳಲ್ಲೂ ಕೂಡ ಬಾಂಡ್ ಪಾತ್ರಧಾರಿಗಳು ಬದಲಾಗ್ತಾ ಇದ್ರು, ನಿರ್ದೇಶಕರು ಬದಲಾಗ್ತಾ ಇದ್ರು, ಅದೇ ರೀತಿಯಲ್ಲಿ ಈ ಡ್ರ್ಯಾಕುಲಾ ಸರಣಿಯಲ್ಲಿ ಕೂಡ ನಿರ್ದೇಶಕರು ಬದಲಾಗ್ತಾ ಇದ್ರು ಹಾಗೂ ಡ್ರ್ಯಾಕುಲಾ ಪಾತ್ರಧಾರಿಗಳು ಬದಲಾಗ್ತಾ ಇದ್ರು. ಆದರೆ ಈ ಹ್ಯಾಮರ್ ಫಿಲ್ಮ್ಸ್ನವರು ತೆರೆಗೆ ತಂದಂಥ ಚಿತ್ರಗಳಲ್ಲಿ ಕ್ರಿಸ್ಟೋಫರ್ ಲೀ ಅವರೇ ಡ್ರ್ಯಾಕುಲಾ ಪಾತ್ರವನ್ನು ಮಾಡಿದ್ದಾರೆ ಹಾಗೂ ಅದನ್ನು ಯಶಸ್ವಿಗೊಳಿಸಿದ್ದಾರೆ. ಡ್ರ್ಯಾಕುಲಾ ಚಿತ್ರಗಳ ಕಥೆಯೇ ಒಂದು ರೀತಿಯಲ್ಲಿ ಕಳೆದ ಶತಮಾನ, ಅದರ ಹಿಂದಿನ ಶತಮಾನದ ಪುರಾತನ ಕಾಲಕ್ಕೆ ಸಂಬಂಧಪಟ್ಟಿದ್ದಾದ್ದರಿಂದ ಅವತ್ತಿನ ಕಾಲಘಟ್ಟವನ್ನು ತೆರೆಯ ಮೇಲೆ ತರುವಲ್ಲಿ ಈ ಚಿತ್ರಗಳು ಯಶಸ್ವಿಯಾಗಿದ್ದಾವೆ. ಜೊತೆಗೆ ಹೆಚ್ಚಾಗಿ ರಾತ್ರಿಯಲ್ಲೇ ನಡೆಯುವಂಥ ದೃಶ್ಯಗಳಾದ್ದರಿಂದ ಶ್ರೀಮಂತಿಕೆಯ ದೃಶ್ಯ ವೈಭವದೊಂದಿಗೆ ಕುದುರೆ ಸಾರೋಟುಗಳ ಓಡಾಟ, ಚಂದ್ರನ ಚಲನೆ, ಬೆಳದಿಂಗಳ ರಾತ್ರಿ, ಹೀಗೆ ರೋಚಕತೆಯನ್ನು ಉತ್ತುಂಗಕ್ಕೆ ಒಯ್ಯುವಲ್ಲಿ ಈ ಚಿತ್ರಗಳ ಈ ಅಂಶಗಳು ಕೂಡ ಕಾರಣವಾಗಿದ್ದಾವೆ. ಹಾಲಿವುಡ್ನ ಯಶಸ್ವಿ ಸರಣಿ ಡ್ರ್ಯಾಕುಲಾ ಚಿತ್ರಗಳಿಂದ ಇಡೀ ವಿಶ್ವದಲ್ಲಿ ಬೇರೆ ಬೇರೆ ಭಾಷೆಗಳಲ್ಲಿ ಇಂಥ ಚಿತ್ರಗಳು ಬರೋದಕ್ಕೆ ಆರಂಭ ಆಯಿತು. ನಮ್ಮ ಕನ್ನಡದಲ್ಲಿ ಕೂಡ ವಿಷ್ಣುವರ್ಧನ್ ಅವರು ನಾಯಕರಾಗಿ ಅಭಿನಯಿಸಿದಂಥ ರಹಸ್ಯ ರಾತ್ರಿ ಎನ್ನುವ ಒಂದು ಚಿತ್ರ ಇಂಥದ್ದೇ ಒಂದು ಎಳೆಯನ್ನು ಇಟ್ಕೊಂಡು ತೆರೆಗೆ ಬಂದಿದೆ. ಇನ್ನು ಹಿಂದಿ ಚಿತ್ರರಂಗದಲ್ಲಿ ಈ ಡ್ರಾಕುಲಾ ಸರಣಿಯಿಂದ ಪ್ರೇರಿತರಾಗಿ ಸುಮಾರು ಮೂವತ್ತಕ್ಕೂ ಹೆಚ್ಚು ಚಿತ್ರಗಳನ್ನು ನಿರ್ಮಾಣ ಮಾಡಿ ತಮ್ಮದೇ ಆದಂಥ ಒಂದು ಛಾಪನ್ನು ಮೂಡಿಸಿದಂಥ ರಾಮ್ಸೆ ಸಹೋದರರ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡೋಣ. ನಮಸ್ಕಾರ.